ಸೊ ನಮಸ್ತೆ ಪ್ರಿಯ ವೀಕ್ಷಕರೇ, ಎಮ್ ಜೆ ಸ್ಪಾಟ್ಲೈಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿರುವಂಥ ಒಂದು ತುಮ್ನಳ್ಳಿ ಅಂತ ಒಂದು ಗ್ರಾಮಕ್ಕೆ ಬಂದಿದ್ದೀನಿ. ಇಲ್ಲ ನಮ್ಮ ಸ್ನೇಹಿತರೊಬ್ಬರು ಐಶ್ವರ್ಯ ವೆರೈಟಿಯ ಒಂದು ಸೇವಂತಿಗೆ ಹಾಕಿದ್ದಾರೆ. ಸೊ ಈ ಒಂದು ಕೃಷಿಗೆ ಯಾವ ಥರ ಮಾಡೋದು ಮತ್ತು ಯಾವ ರೀತಿ ಒಂದು ಆದಾಯ ಬರುತ್ತೆ, ಎಷ್ಟು ಇನ್ವೆಸ್ಟ್ಮೆಂಟ್ ಹಾಕಿ ಎಷ್ಟು ಇನ್ನು ಇದು ಲಾಭ ಒಂದು ನೀವು ಗಳಿಸ್ಬೋದು, ಅದೊಂದು ಫುಲ್ ಇನ್ಫಾರ್ಮೇಷನ್ ಈ ವಿಡಿಯೋಲಿ ಕೊಡ್ತೀನಿ. ಸೊ ನಮ್ಮ ಜೊತೆ ಇದ್ದಾರೆ ನಮ್ಮ ಸ್ನೇಹಿತರೊಬ್ಬರು ರಾಕೇಶ್ ಅಂತ. ಸರ್ ಹೇಗಿದ್ದೀರಾ?
ಚೆನ್ನಾಗಿದೆ.
ಸರ್, ಈ ಒಂದು ಕೃಷಿಗೆ ನಿಮಗೆ ಏನೇನು ಬೇಸಿಕ್ ನೆಸೆಸಿಟಿ ಬೇಕು ಸರ್? ನೀವು ಎಷ್ಟು ಎಕರೆಗೆ ಈ ಒಂದು ಕೃಷಿ ಮಾಡ್ತಾಯಿದ್ದೀರಾ?
ಇದು ಮೇನ್ ಏನಂದರೆ ಭೂಮಿ ಚೆನ್ನಾಗಿ ಉಳ್ಬೇಕು.
ಹ್ಞೂ ಹ್ಞೂ
ಉತ್ತಿದ್ದಾದಮೇಲೆ ಇದಕ್ಕೆ ತಿಪ್ಪೆ ಗೊಬ್ಬರ ಮತ್ತು ಎಲ್ಲ ಹಾಕಿ ನಾವು ಬೆಡ್ ಮಾಡಿ ಮತ್ತು ಇದಕ್ಕೆ ಮಂಚಿಂಗ್ ಪೇಪರ್ ಮಾಡ್ತೀರಿ.
ಹ್ಞೂ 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 ಹ್ಞೂ
ಕಳೆ ಎಲ್ಲ ಜಾಸ್ತಿ ಬರ್ದಿರ ಈ ಥರ ಮಂಚಿಂಗ್ ಪೇಪರ್ ಮಾಡ್ತೀರಿ.
ಹ್ಞೂ ಹ್ಞೂ ಇದೇನಾ ಸರ್ ಮಂಚಿಂಗ್ ಪೇಪರ್ ಆದರೆ?
ಹಾಂ, ಮಂಚಿಂಗ್ ಪೇಪರು.
ಓಕೆ.
ಮಳೆ ಬಿದ್ದರೂ ತೇವ ಜಾಸ್ತಿ ಆಗಬಾರ್ದು ಮತ್ತು ಬಿಸಿಲು ಕರೆಕ್ಟಾಗಿರಬೇಕು ಅಂತ ಹೇಳ್ಬಿಟ್ಟು ಇದು ಮಂಚಿಂಗ್ ಪೇಪರ್ ಮಾಡ್ತೀರಿ.
ಹ್ಞೂ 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 ಹ್ಞೂ
ಇದು ಬಂದು ಸಸಿ ಬಂದು ನಾವು ಚಿಕ್ಕಬಳ್ಳಾಪುರದಿಂದ ತರ್ತೀರಿ.
ಓಕೆ ಓಕೆ.
ಎರಡು ಕಾಲು ರೂಪಾಯಿ ಬೀಳುತ್ತೆ ಒಂದು ಸಸಿ. ನಮ್ಮದಿದು ಎಂಟು ಸಾವಿರ ನಾರು ಉಣಿದ್ದೀರಿ.
ಹ್ಞೂ ಹ್ಞೂ
ಇದಕ್ಕೆ ಪೇಪರು ಮತ್ತು ಸಸಿದೆಲ್ಲ ಒಂದು ಐವತ್ತರಿಂದ ಅರವತ್ತು ಸಾವಿರ ಆಗುತ್ತೆ.
ಹಾಂ ಹಾಂ
ತಿಪ್ಪೆ ಗೊಬ್ಬರ, ಲೇಬರು ಎಲ್ಲ ಸೇರಿ ಒಂದು ಐವತ್ತರಿಂದ ಅರವತ್ತು ಸಾವಿರ ಆಗುತ್ತೆ.
ಹ್ಞೂ ಸರಿ.
ಈಗ ಸ್ವಲ್ಪ ರೇಟ್ ಕಡಿಮೆ ಇದೆ.
ಹ್ಞೂ
ಐವತ್ತು ಸಾವಿರ ಬ ಮಿಕ್ಕಿದಾದಮೇಲೆ ಬಂದಿದ್ದು ನಮಗೆ ಲಾಭ.
ಹ್ಞೂ ಹ್ಞೂ ಸೊ ಇದು ಮಾರ್ಕೆಟ್ ಎಲ್ಲ ಹಾಕ್ತೀರಾ ಸರ್ ಇದನ್ನ?
ನಾವು ಚಿಕ್ಕಬಳ್ಳಾಪುರನೇ.
ಓಕೆ. ಇದು ಎಷ್ಟು ಎಷ್ಟನೇ ಸತಿ ಕಟಿಂಗ್ ಆಗಿದೆ ಸರ್ ಇದು?
ಇದು ಇನ್ನೂ ಎರಡನೇ ಸರಿ ಆಗಿದೆ. ಸ್ವಲ್ಪ ರೇಟ್ ಕಡಿಮೆ ಇರೋದಕ್ಕೆ ಇನ್ನೂ ಕಟ್ ಮಾಡಿಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಇಲ್ಲ ಹ್ಞೂ ಹ್ಞೂ
ಒಂದು ಏಳರಿಂದ ಎಂಟು ಟ್ರಿಪ್ ಕಟ್ ಮಾಡ್ಬೋದು.
ಹಾಂ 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 ಓಕೆ.
ಓ ಹಾಂ
ಈಗ ನೀವು ಇದು ಯಾವ ಥರ ಕೆ ಜಿ ಲೆಕ್ಕ ಹಾಕ್ತೀರಾ ಮಾರ್ಕೆಟ್ಗೆ, ಇಲ್ಲ ಟನ್ ಲೆಕ್ಕ ಹಾಕ್ತೀರಾ?
ಹಾಂ ಕೆ ಜಿ ಲೆಕ್ಕನೇ, ಕೆ ಜಿ ಕೆ ಜಿ ಲೆಕ್ಕ.
ಕೆ ಜಿ ಏನು ಲೆಕ್ಕ ಹಾಕ್ತೀರಾ ಸರ್ ಇದು?
ಕೆ ಜಿ ರೇಟ್ ಹೇಳೋಕ್ಕಾಗಲ್ಲ. ಒಂದು ದಿವಸ ಫಸ್ಟ್ನೇ ದಿವಸ ನೂರಿಪ್ಪತ್ತು ಹಾಕಿದ್ರಿ, ಈಗ ನಿನ್ನೆ ಡೌನ್ ಅರವತ್ತು ರೂಪಾಯಿ.
ಹಾಂ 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 ಹ್ಞೂ ಹ್ಞೂ ಇವಾಗ ನಮ್ಮಂಥ ಒಬ್ಬರು ವೀಕ್ಷಕರು ಬಂದು ನಾವು ಈಚೆ ಪರ್ಚೇಸ್ ಮಾಡಬೇಕು ಅಂದರೆ ಶಾಪಲ್ಲಿ ಎಷ್ಟು ಕೊಡ್ತಾರೆ ಸರ್ ಇದು ಕೆ ಜಿ?
ಆ ಥರ ರೇಟ್ ಹೇಳೋದಕ್ಕಾಗಲ್ಲ. ಅಂಗಡಿಗಳಿಗೆ ಅದು ನಮ್ಗೆ ಗೊತ್ತಿಲ್ಲ. ನಾವು ಮಂಡಿಗೆ ಹಾಕ್ತೀರಿ, ಮಂಡಿಯಲ್ಲಿ ಎಲ್ಲ ಪಾರ್ಸಲ್ ಹಾಕ್ತಾರೆ ಅವರು.
ಹ್ಞೂ ಹ್ಞೂ ನಿಮ್ಮ ಹತ್ರ ಯಾರೇ ಒಬ್ಬರು ರೋಡಲ್ಲಿ ಹೋಗಿ ಬಂದು ಕೇಳಿರೋ ನೂರಿಪ್ಪತ್ತಕ್ಕೆ ಕೊಡ್ತೀರಾ ಕೆ ಜಿ?
ಹೌದು, ಮಾರ್ಕೆಟ್ ರೇಟ್ ಏನಿರುತ್ತೋ ಆ ರೇಟ್ ಕೊಡ್ತೀರಿ.
ಯಾವ ವೆರೈಟಿ ಸರ್ ಇದು ನೀವು ಹಾಕಿರೋದೀಗ?
Aishwarya two
ಇದೇ ಯಾಕೆ ಸೆಲೆಕ್ಟ್ ಮಾಡ್ಕೊಂಡ್ರಿ ನೀವು? ಬೇರೆ ಎಲ್ಲ ಇದೆ, ಚೆಂಡು ಹೂವು ಇದೆ, ಬೇರೆದೆಲ್ಲ ಹಾಕ್ಬೋದಿತ್ತಲ್ಲ.
ಅದು ಎಲ್ಲ ಈಗ ಸೀಸನ್ ಇದು.
ಹ್ಞೂ ಹ್ಞೂ
ಐಶ್ವರ್ಯಗೆ ಸ್ವಲ್ಪ ಡಿಮ್ಯಾಂಡ್, ಬೇಡಿಕೆ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ
ಅದರಿಂದ ಇಳುವರಿ ಎಲ್ಲ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಇದನ್ನೇ ನಾವು ಸೆಲೆಕ್ಟ್ ಮಾಡಿದ್ದೀರಿ.
Okay okay.
ಹಾಂ
ಇದೊಂದು ಸಸಿ ನೀವು ಚಿಕ್ಕಬಳ್ಳಾಪುರದಿಂದ ಚಿಕ್ಕಬಳ್ಳಾಪುರ ಮಾರ್ಕೆಟಿಂದ ತರಿಸ್ತೀರಾ?
ಹೌದು.
ಮತ್ತೆ ನರ್ಸರಿ ಇದೆಯಾ?
ಅಲ್ಲ ಅಲ್ಲ, ನರ್ಸರಿ ಇದೆ.
ನಿಮ್ಮದೇ ಇದೆಯಾ ನರ್ಸರಿ?
ಹಾಂ, ಬೇ ಇಲ್ಲ ಇಲ್ಲ, ಬೇರೆ ಕಡೆ ಮಾಡಿದ್ದಾರೆ.
ಹ್ಞೂ ಹ್ಞೂ.
ಬೇರೆ ಚಿಕ್ಕಬಳ್ಳಾಪುರ ಎಲ್ಲಿ ಬೇಕಾದರೂ ಸಿಗುತ್ತೆ, ಜಾಸ್ತಿ ಇದ್ದಾವೆ ನರ್ಸರಿ, ಎಲ್ಲಿ ಬೇಕಾದರೂ ಸಿಗುತ್ತೆ.
ಹಾಂ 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 ಹ್ಞೂ ಹ್ಞೂ ಹಾಂ ಹಾಂ
ನಾವು ಹೋಗಿ ಕೇಳಬೇಕು ಅವ್ರನ್ನ, ನಾರಿದ್ದರೆ ಕೊಡ್ತಾರೆ, ಇಲ್ಲಾಂದರೆ ಬುಕ್ ಮಾಡ್ಬಿಟ್ಟು ಬರ್ಬೇಕು ನಾವು.
ಹ್ಞೂ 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 ಈ ನೀವೊಂದು ಸ ಸಸಿ ನಾಟಿದ್ದೀರಲ್ಲ ಇಲ್ಲಿ, ಇದು ಒಂದರಿಂದ ಒಂದು ಸಸಿಗೆ ಎಷ್ಟು ಡಿಫ್ರೆನ್ಸ್ ಇದೆ ಸರ್ ಇಲ್ಲಿ?
ಹಾಂ,
ಇಂಚಸ್ಸು ಒಂದಡಿನ ಪ್ರತಿಯೊಂದಕ್ಕೂ ಒಂದಡಿ ಹಾಕಬೇಕು.
ಒಂದಡಿ. ಹಾಂ, ಹೌದು
ಓಕೆ. ಮತ್ತು ಈ ಕಡೆ ಸೈಡಲ್ಲೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ಬೇಕು.
ಹೌದು.
ಹ್ಞೂ ಹ್ಞೂ ಹಾಂ ಹಾಂ
ಇದೆಲ್ಲ ಕಳೆ ಕಳೆ ಬರುತ್ತೆ, ಕಳೆ ಬರ್ಸ್ದಿರ ಕಳೆ ಒರೆಸ್ತೀರಿ. ಈಗೆಲ್ಲ ಹೊಸ್ದಾಗಿ ವೀಡ್ ಮ್ಯಾಟ್ ಅಂತ ಬಂದಿದೆ, ವೀಡ್ ಮ್ಯಾಟ್ ಹಾಕ್ತಾರೆ, ನಾವು ಹಾಕಿಲ್ಲ.
ಹ್ಞೂ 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 ಮತ್ತು ನಾನು ಸುಮಾರು ಕಡೆ ನೋಡಿದ್ದೀನಿ ಸರ್, ಲೈಟಿಂಗ್ ಹಾಕ್ತಾರೆ ಹೂವಕ್ಕೆ ಅದು.
ಲೈಟಿಂಗ್ ಹಾಕಿಲ್ಲ ಅಂದರೆ ಗಿಡ ಈ ಥರ ಬರೋದಿಲ್ಲ, ಗಿಡ ಚಿಕ್ಕದಲ್ಲೇ ಹೂವು ಬಂದ್ಬಿಡುತ್ತೆ, ಇಳುವರಿ ಬರೋದಿಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಓಕೆ.
ಹಾಂ,
ಮತ್ತು ನೀವು ಇದು ಗೊಬ್ಬರ ನೀವು ಹೇಳಿದ್ರಿ ರಾಸಾಯನಿಕ ಗೊಬ್ಬರ ಅಂತ, ಅದು ಬಿಟ್ಟು ನೀವು ಕೆಮಿಕಲ್ ಏನೂ ಹಾಕಲ್ಲ?
ನಾವು ಕೆಮಿಕಲ್ ಏನು ಹಾಕೋದಿಲ್ಲ, ಎಲ್ಲ ತಿಪ್ಪೆ ಗೊಬ್ಬರ ಎಲ್ಲ ಯೂಸ್ ಮಾಡಿ ಫಸ್ಟೇ ಬೆಡ್ ಪ್ರಿಪ್ರೇಷನ್ ಮಾಡ್ತೀರಲ್ವ, ಆಗ ಹಾಕಿದ್ದೀರಿ.
ಹ್ಞೂ ಹ್ಞೂ ಹಾಂ
ಅಂದರೆ ರಾಸಾಯನಿಕ ಗೊಬ್ಬರನೂ ಬಿಡಲೇಬೇಕು, ಹೂವು ಎಲ್ಲ ದಪ್ಪ ಬರಬೇಕಂದ್ರೆ ಸ್ವಲ್ಪ ಫರ್ಟಿಲೈಸರ್ ಇದೆ, ಅದು ಬಿಡ್ತೀರಿ.
ಹ್ಞೂ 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 ಓಕೆ. ಸೊ ನೀವು ಕೊನೆಗೆ ಇನ್ವೆಸ್ಟ್ಮೆಂಟ್ ಎಷ್ಟಾಗಿದೆ ಸರ್ ಇದೊಂದು ಕೃಷಿಗೆ?
ಕೊನೆಗೆ ಅಂದರೆ ಈಗ ಔಷಧಿ ಎಲ್ಲ ವಾರಕ್ಕೆ ಒಂದ್ಸಲ ಔಷಧಿ ಹೊಡಿಬೇಕು. ಈಗ ಮಳೆ ಬಿದ್ದುಬಿಟ್ರೆ ಔಷಧಿ ಬೇಕಾಗಿರಲ್ಲ, ಮಳೆ ಬಿತ್ತು ಅಂದರೆ ಔಷಧಿ ಕಂಪಲ್ಸರಿ ಹೊಡಿಲೇಬೇಕು.
ಹ್ಞೂ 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 ಓಕೆ. ನೋಡ್ತಾ ಇರ್ಬೋದು ನೀವು, ಸೊ ತುಂಬ ರಫ್ ಆಗಿದೆ ಹೂವು. ಬೇರೆ ಕಡೆ ಎಲ್ಲ ನೋಡಿದ್ರೆ ಇದು ಪೆಟ್ಟಲ್ಸ್ ಏನಿದೆಯಲ್ಲ ಇದು ಕಿತ್ತೋಗ್ತಾ ಇರುತ್ತೆ. ಇದೊಂದು ಒಳ್ಳೆ ಇಳುವರಿ ಬಂದಿದೆ ಅಂತ ಹೇಳ್ಬೋದು ಇದಕ್ಕೆ. ಹೂವಿಗೆ ಚೆನ್ನಾಗಿ ಬಂದಿದೆ ಒಟ್ಟಿನಲ್ಲಿ. ಫುಲ್ ತೋಟ ತುಂಬ ಕಾಣ್ತಾ ಇದೆ. ನಾನು ನೋಡಿ, ನಾನು ಸೊಂಟದ ಹೈಟಿಗೆ ಬಂದಿದೆ ಹೂವು ಇದು. ಚೆನ್ನಾಗಿದೆ. ಒಂದು ಗಿಡದಲ್ಲಿ ಸುಮಾರು ಒಂದು ನೂರಿಂದ ನೂರೈವತ್ತು ನೂರೈವತ್ತು ಹೂವು ಇದೆ. ಆದರೆ ಒಂದು ಗಿಡಕ್ಕೆ ಮಿನಿಮಮ್ಮು ಒಂದು ಆರು ಏಳು ಕೆ ಜಿ ತೆಗಿಬೋದು ಇದರಲ್ಲಿ. ಅದೇನು ಹಂಗೆ ಇದೆ, ಚೆನ್ನಾಗಿದೆ. ಯಾರ್ಯಾರು ರೈತರು ಒಂದು ಬೆಳೆ ಚೂಸ್ ಮಾಡ್ತೀರಾ ಅಂದರೆ ಇದೊಂದು ಮಾಡ್ಬೋದು ಅಂತ ನಮ್ಮ ರಾಕೇಶ್ ಅವರು ಹೇಳ್ತಿದ್ದಾರೆ. ಸೊ ಮತ್ತೆ ಇನ್ನೇನಾದ್ರು ಟಿಪ್ಸ್ ಕೊಡ್ತೀರಾ ಸರ್ ನಮ್ಮ ರೈತರಿಗೆ ಇದ್ರ ಬಗ್ಗೆ, ಈ ಥರ ಮಾಡಿ ಆ ಥರ ಮಾಡಬೇಡಿ ಅಂತ ನಿಮ್ಮ ನಿಮ್ಮ ಅನುಭವದಲ್ಲಿ ಬಂದಿರೋದು?
ಇದಕ್ಕೆ ಜಾಸ್ತಿ ಡೋನಿ ಬೀಳುತ್ತೆ, ಅದು ಒಂಥರ ರೋಗ, ಶಿಲೀಂಧ್ರನಾಶಕ ಅದು ಡೋನಿ ಅಂತ ನೋಡಿ.
ದೋಣಿ ಅಂದರೆ ಸರ್? ಹ್ಞೂ ಹ್ಞೂ
ಈ ಥರ ಹೂವು ಎಲ್ಲ ಈ ಥರ ಆಗ್ಬಿಡುತ್ತೆ.
ಹ್ಞೂ ಈ ಥರ.
ಹಾಂ, ಮತ್ತು ಟ್ರಿಪ್ಸ್ ಎಲ್ಲ ಬೀಳುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ನೋಡಿ ಇಲ್ಲಿ.
ಅದು ಮಾಮೂಲಿ ಈಗ ಔಷಧಿ ಅಂಗಡಿಗೆ ಹೋದರೆ ಅವ್ರು ಹೇಳಿದ್ರೆ ಕೊಡ್ತಾರೆ.
ಹಾಂ ಹಾಂ ಅದು ಹ್ಞೂ ಹ್ಞೂ ಅದು ಎಷ್ಟು ಸತಿ ಹಾಕ್ಬೇಕು ಸರ್ ಅದು?
ಅದಕ್ಕೆ ಮುನ್ನೆಚ್ಚರಿಕೆ ಕಂಟ್ರೋಲಾಗಿ ಇರಬೇಕಷ್ಟೆ.
ಸ್ಪ್ರೇ ಮಾಡೋದು ಅದು ಸ್ಪ್ರೇಯಲ್ಲಿ ಎಷ್ಟು ಸತಿ ಮಾಡ್ಬೇಕು ಸರ್ ಅದು?
ಹಾಂ, ಸ್ಪ್ರೇ. ಹಾಂ, ಅದು ವಾರಕ್ಕೆ ಒಂದು ಸಲಿನೋ ಇಲ್ಲ ಹದಿನೈದು ದಿವ್ಸಕ್ಕೆ ಒಂದು ಸರಿ ಮಾಡಿಕೊಂಡ್ರೆ ಸಾಕು.
ಹ್ಞೂ ಹ್ಞೂ ಸರಿ ಸರ್.
ಈಗ ಉಣ್ದೋಗಿಂದ ನಾವು ಐದರಿಂದ ಆರು ಸಲ ಮಾಡಿದ್ದೀರಿ.
ಹ್ಞೂ ಹ್ಞೂ ಹಾಂ ಓಕೆ ಓಕೆ. ಇದು ಸರ್ ನಾನು ಎಷ್ಟೊಂದು ಕಡೆ ನೋಡಿದ್ದೀನಿ, ಒಂದು ಪಾಲಿ ಹೌಸಲ್ಲಿ ಒಂದು ಹೂವನ್ನು ಬೆಳೀತಾರೆ. ಯಾಕಂದರೆ ಒಂದು ಫಲ ಇನ್ನೂ ಚೆನ್ನಾಗಿ ಬರಲಿ, ಒಂದು ಇಳುವರಿ ಜಾಸ್ತಿ ಬರಲಿ ಅಂತ. ನೀವು ಒಂದು ಓಪನ್ ಗ್ರೌಂಡಲ್ಲಿ ಇಷ್ಟು ನೀಟಾಗಿ ಬೆಳೆದಿದ್ದೀರಾ, ನೀವು ಯಾಕೆ poly use poly house select ಮಾಡಿಲ್ಲ?
ಪಾಲಿ ಹೌಸ್ ಅಂದರೆ ಪಾಲಿ ಹೌಸ್ಗೆ ಈಗ ನಮ್ಮ ಹತ್ರ ಪಾಲಿ ಹೌಸ್ ಮಾಡಬೇಕಂದ್ರೆ ಅದಕ್ಕೆ ಬೇಜಾನ್ ಹಾಕಬೇಕು ಬಂಡವಾಳ ಇಲ್ಲ, ಆರಾಮಾಗಿ ಇದು ಓಪನ್ ಫೀಲ್ಡಲ್ಲೇ ಬೆಳಿಬೋದು.
ಹ್ಞೂ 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 ಹ್ಞೂ
ಆದ್ದರಿಂದ ನಾವು ಇದನ್ನ ಓಪನ್ ಫೀಲ್ಡಲ್ಲೇ ಮಾಡಿದ್ದೀರಿ.
ಹ್ಞೂ ಹ್ಞೂ ಹ್ಞೂ
ಪಾಲಿ ಹೌಸಲ್ಲಿ ಮಾಡೋದು ಅಂದರೆ ವೈಟೆಲ್ಲ ಜಾಸ್ತಿ ಮಾಡ್ತಾರೆ, ಅದು ಇಳುವರಿ ಕಡಿಮೆ ಬರುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ಈಗ ನಮ್ದು ಇನ್ನೂ ಒಂದು ತೋಟ ಇದೆ, ಅದು ವೈಟ್ದು, ಅದು ನೋಡಿಸ್ತೀನಿ ನೋಡಿ.
ಹೌದಾ? ಹ್ಞೂ ಹ್ಞೂ ಹೌದಾ, ತೋರಿಸ್ತೀರಾ ಸರ್?
ಹಾಂ ಹಾಂ ನೋಡಿಸ್ತೀನಿ.
ಒಂದು ಎರಡು ನಿಮಿಷ ತೋರ್ ನೋಡ್ಸ್ಕೊ ಬಂದ್ಬಿಡ್ತೀರಾ. ಅದು ಪಾಲಿ ಹೌಸಲ್ಲಿ ಮಾಡಿದ್ದು. ಸೊ ಇದೇ ಒಂದು ನೆಟ್ ಹೌಸು ಅವ್ರು ಹೇಳಿದ್ದು. ಇದರಲ್ಲಿ ಒಂದು ವೈಟ್ ವೆರೈಟಿ ಬೆಳೆದಿದ್ದಾರೆ, ಬಟ್ ಇನ್ನೂ ಹೂವು ಕ ಹೂವು ಬಿಟ್ಟಿಲ್ಲ, ಕಟಿಂಗ್ ಬಂದಿಲ್ಲ. ಬಟ್ ಅದು ಹೆಂಗಿದೆ, ಯಾವ ಥರ ಒಂದು ವಾತಾವರಣ ಇದೆ ತೋರಿಸ್ಕೊಡ್ತೀನಿ ಬನ್ನಿ. ಇದೆಯಾ?
ಸೊ ನಾನೇನಂದರೆ ಇಷ್ಟು ದಿನ ಒಂದು ಕೆಫೆಗಳ ಬಗ್ಗೆ, ಒಂದು ಹೋಟೆಲ್ಸ್ ಬಗ್ಗೆ ಮಾಡ್ತಾಯಿದ್ದೆ. ನಮ್ಮ ರೈತ ಮಿತ್ರರಿಗೆ ಮಿತ್ರರಿಗೆ ಒಂದು ಕೃಷಿ ಬಗ್ಗೆ ಒಂದು ಹೆಲ್ಪ್ ಆಗಲಿ ಅಂತ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇದಾದಮೇಲೆ ಸುಮಾರು ಇನ್ನೂ ಸಾ ಹಸು ಸಾಕಾಣಿಕೆ ಅದ್ರ ಬಗ್ಗೆ ಎಲ್ಲ ಮಾಡ್ತೀನಿ. ಸೊ ಯಾರಾದರೂ ಒಂದು ಇಂಟ್ರೆಸ್ಟ್ ಇದ್ದರೆ ಇದ್ರ ಬಗ್ಗೆ ಪ್ರ ಈ ವಿಡಿಯೋನ ನೋಡಿ ತುಂಬ ಒಂದು ಹೆಲ್ಪ್ಫುಲ್ ಆಗುತ್ತೆ. ಯಾಕಂದರೆ ಒಂದು ರೈತರ ಜೊತೆ ಫುಲ್ಲು ಕಾಂಟ್ಯಾಕ್ಟಲ್ಲಿ ಇಟ್ಕೊಂಡು ಏನೇನು ಮಾಡಿದ್ದಾರೆ, ಏನೇನು ರೋಗ ಬರುತ್ತೆ, ಪ್ರತಿಯೊಂದು ಮಾಹಿತಿ ಈ ಒಂದು ವೀಡಿಯೋಲಿ ಕೊಡ್ತೀರಿ. ಸೊ ನಮ್ಮ ರಾಕೇಶ್ ಅವ್ರು ಹೇಳ್ದಂಗೆ ಇದೇ ಒಂದು ವೈಟ್ ವೆರೈಟಿಯ ಸಾ ಸೇವಂತಿಗೆ, ಇದು ಬಿ ವೈಟ್ ಅಂತ.
ಬಿ ವೈಟ್
ಸೊ ಇದಿನ್ನು ನೀವು ನೋಡ್ಬೋದು ಮೊಗ್ಗಿದೆ, ನೀವು ಅಲ್ಲಿ ನೋಡ್ಬೋದು ಮೊಗ್ಗು ಥರ ಇದೆ ಇನ್ನು. ಸರ್ ಇದಕ್ಕೆ ಎಲೆ ಮೇಲೆ ಡಾಟ್ ಡಾಟ್ ಇದೆಯಲ್ಲ ಸರ್, ಇದೇನು ಸರ್ ಇದು?
ಅದು ಸರ್, ಮಳೆ ವಾತಾವರಣಕ್ಕೆ ಅದೊಂಥರ ಶಿಲೀಂಧ್ರ ನಾಶಕ ಬಿದ್ದಿದೆ, ಅದನ್ನು ಬೊಬ್ಬೆ ರೋಗ ಅಂತಾರೆ.
ಹಾಂ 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 ಈ ಒಂದು ವೆರೈಟಿ ವೈ ಬಿ ವೈಟ್ ಅಂತ ಹೇಳಿದ್ರಿ, ನೀವು ಯಾಕೆ ಬಿ ವೈಟ್ ಸೆಲೆಕ್ಟ್ ಮಾಡಿದ್ರಿ? ಅಲ್ಲಿ ಯಾಕೆ ಆಯಲ್ಲಿ ಆ ಒಂದು ಎಕರೆಯಲ್ಲಿ ಮಾತ್ರ ನೀವು ಇದು ರೆಡ್ ಕಲರ್ ಗೋಲ್ಡನ್ ಕಲರ್ ಹಾಕಿದ್ದೀರಾ?
ಹೌದು ಸರ್, ಅದು ಈ ಬಿ ವೈಟ್ ಅನ್ನೋದು ಓಪನ್ ಫೀಲ್ಡ್ಗೆ ಆಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ತಡೆಯೋದು ಹೂವು ಏನಾಗುತ್ತೆ ಅಂದರೆ ಮಳೆ ಬಂತು ಸ್ವಲ್ಪ, ಈಗ ಹನಿ ಇಬ್ನಿ ಬೀಳುತ್ತಲ್ವ, ಮಂಜು ಬೀಳುತ್ತಲ್ವ, ಆಗ ರೆಕ್ಕೆ ಎಲ್ಲ ಶೇಡ್ ಆಗುತ್ತೆ.
ಹ್ಞೂ ಹಾಂ ಹಾಂ ಹ್ಞೂ ಹಾಂ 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 ಹೌದೌದು.
ಈಗ ಇದಕ್ಕೆ ನಾವು ಮಳೆ ಏನಾದರೂ ಬಂದರೆ ಪೇಪರ್ ಮಾಡ್ತೀರಿ, ಹೂವು ನೆನೆದೀರಾ, ಡ್ರೈ ಹೂವು ಎತ್ಕೊಂಡೋದ್ರೆ ನಮಗೆ ಮುನ್ ಹೌದು, ಈ ಥರ ಇದಕ್ಕೆ ಇದು ಮಾಡಿಬಿಟ್ಟು ಬೆಂಡ್ ಹಾಕ್ಬಿಟ್ಟು ಪೇಪರ್ ಮಾಡ್ತೀರಿ ನಾವು ಮಳೆಗಾಲದಲ್ಲೆಲ್ಲ, ಹೂವು ನೆನಿಬಾರ್ದು ಅಂತ.
ಹ್ಞೂ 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 ಹಾಂ ಅಂದರೆ ಫುಲ್ ಕವರ್ ಮಾಡ್ತೀರಾ ಅದಕ್ಕೆ? ಹ್ಞೂ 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 ಹಾಂ ಹಾಂ
ಯಾಕಂದರೆ ತೇವ ಹೂವು ಎತ್ಕೊಂಡೋದ್ರೆ ರೇಟ್ ಕಡಿಮೆ ಹೋಗುತ್ತೆ, ಡ್ರೈ ಹೂವು ಎತ್ಕೊಂಡೋದ್ರೆ ಪಾರ್ಸಲ್ಗೆಲ್ಲ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಐನೂರಿಂದ ಆರುನೂರು ರೂಪಾಯಿ ಹೋಗುತ್ತೆ.
ಹೌದು, ಕರೆಕ್ಟ್. ಹ್ಞೂ ಹ್ಞೂ
ಆದ್ದರಿಂದ ಇದಕ್ಕೆ ಪೇಪರ್ ಮಾಡ್ತೀರಿ.
ಹ್ಞೂ ಹ್ಞೂ
ಓಪನ್ ಫೀಲ್ಡ್ಗಾದರೆ ಪೇಪರ್ ಮಾಡೋದಕ್ಕಾಗಲ್ಲ ಅದು, ಯಾಕಂದರೆ ಇದು ಚೆನ್ನಾಗಿರುತ್ತೆ.
ಹಾಂ ಹ್ಞೂ ಹ್ಞೂ
ನೆಟ್ ಹೌಸ್ ಇನ್ ನೆಟ್ ಹೌಸ್ ಇದ್ರಿ ವೈಟ್ ಬಿ ವೈಟ್ಗೆ ಮಾಡೋದು ಇದು, ಬಿ ವೈಟು ಕ್ರಿಶಾಂತಮ್ಮು ಆ ಥರ.
ಹೌದಾ? ಹ್ಞೂ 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 ಓಕೆ,
ಪಾಲಿ ಹೌಸ್ ಮಾಡೋಕ್ಕೆ ಜಾಸ್ತಿ ಖರ್ಚು ಬರುತ್ತೆ ಅಂತ ಹೇಳ್ಬಿಟ್ಟು ನಾವು ಮೇಲೆ ನೆಟ್ ಹಾಕಿ ಸುತ್ತ ಎಲ್ಲ ಇದು ಮಾಡಿದ್ದೀರಿ.
ನೆಟ್ ಹೌಸ್ ಮಾಡಿದ್ದೀರಾ. ಹ್ಞೂ ಓಕೆ ಸರ್. ಇದು ಸೂರ್ಯ ಬಿದ್ದಿಲ್ಲ ಅಂದರೆ ಏನಾಗಲ್ಲ? ನೀವು ಲೈಟಿಂಗ್ ಹಾಕಿರಾ ಇದಕ್ಕೆ?
ಸೂರ್ಯ ಬೀಳುತ್ತೆ, ಟೆಂಪ್ರೇಚರ್ ಓ ಹೀಟಲ್ಲಿರುತ್ತೆ ಇದು.
ಹಾಂ ಹಾಂ ಓಕೆ.
ಅದ್ರ ಲೈಟಿಂಗ್ ಎಲ್ಲದಕ್ಕೂ ಲೈಟಿಂಗ್ ಮಾಡಬೇಕು.
ಎಲ್ಲ ಹೂವು ಯಾವುದೇ ವೆರೈಟಿ ತೊಗೊಂಡ್ರು ನೀವು ಲೈಟಿಂಗ್ ಮಾಡಬೇಕು.
ಹೌದು ನೋಡಿ, ಇಲ್ಲಿ ಲೈಟಿಂಗ್ ಕರೆಕ್ಟಾಗಿ ಬಿದ್ದಿಲ್ಲ ನೋಡಿ, ಚಿಕ್ಕ ಗಿಡ ಆಗ್ಬಿಟ್ಟು ಇಲ್ಲಿಗೆ ಮಗ್ಗು ಬಂದ್ಬಿಟ್ಟಿದೆ.
ಹ್ಞೂ ಹ್ಞೂ ಹಾಂ ಹಾಂ ಇದಕ್ಕೆಲ್ಲ ಅದೇ ಪ ಸಮಸ್ಯೆ.
ಹೌದೌದು, ಲೈಟಿಂಗ್ ಎಲ್ಲೆಲ್ಲಿ ಬಿದ್ದಿಲ್ಲ ಅದರಿಂದ ಎಲ್ಲ ಚಿಕ್ಕ ಗಿಡಕ್ಕೆ ಮಗ್ಗು ಬಂದಿದೆ.
ಹ್ಞೂ ಹ್ಞೂ ಚಿಕ್ಕದಾಗೋಗಿದೆ. ಹ್ಞೂ ಹ್ಞೂ ಇದು ಲೈಟಿಂಗೆಲ್ಲ ತುಂಬ ಖರ್ಚಾಗಲ್ವ ಸರ್? ಅದು ಎಲೆಕ್ಟ್ರಿಸಿಟಿ ಕೊಟ್ಟು ಲೈಟಿಂಗ್ ಕೊಟ್ಟು.
ಅಲ್ಲ, ಎಲ್ಲ ಮಾಡಬೇಕು. ಮೀಟ್ರ್ ಹಾಕ್ಸ್ಕೊಂಡಿದ್ರೆ ಮೀಟ್ರ್ ಬಿಲ್ ಬರುತ್ತೆ, ಮೀಟ್ರ್ ಬಿಲ್ ಕಟ್ಕೊತೀರಿ.
ಹಾಂ ಹಾಂ
ಮಾಡಿದ್ರೇ ಅದು ಮಾಡಿದ್ರೇ, ಇಲ್ಲಾಂದರೆ ಎಲ್ಲ ನೋಡಿ ಇಳುವರಿ ಕಡಿಮೆ ಬರುತ್ತೆ.
ಒಟ್ನಲ್ಲಿ ಹ್ಞೂ ಹ್ಞೂ ಒಟ್ಟಿನಲ್ಲಿ ಏನು ಪ್ರ ಇದು ಪ್ರಯತ್ನ ಪಡ್ತೀರೋ ಅದಕ್ಕೊಂದು ಪ್ರತಿಫಲ ಲಾಸ್ಟಲ್ಲಿ ಸಿಗುತ್ತೆ.
ಅಂದರೆ ಈಗ ಏನು ಗೊತ್ತಾ, ಈಗ ಲೈಟಿಂಗ್ ಮಾಡಿದ್ರೇ ಗಿಡ ದೊಡ್ಡದಾಗೋದು.
ಹ್ಞೂ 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 ಹ್ಞೂ
ಮತ್ತು ಫೆಬ್ರವರಿ ಆ ಟೈಮಲ್ಲಿ ಉಣಿದ್ರೆ ಲೈಟಿಂಗ್ ಅವಶ್ಯಕತೆ ಇರಲ್ಲ, ಯಾಕಂದರೆ ಈಗ ಚಳಿ ಜಾಸ್ತಿ ಇರುತ್ತೆ.
ಹಾಂ ಹಾಂ
ಅದರಿಂದ ಸ್ವಲ್ಪ ಲೈಟಿಂಗ್ ಕೊಟ್ಟರೆ ಬೇಗ ಬರುತ್ತೆ, ಗ್ರೋತ್ನೆಸ್ ಚೆನ್ನಾಗಾಗುತ್ತೆ.
ಹ್ಞೂ ಹ್ಞೂ
ಅದರಿಂದ ಲೈಟಿಂಗ್ ಮಾಡಲೇಬೇಕು.
ಓಕೆ. ಈ ಒಂದು ಇಳುವರಿ ನಾವು ತೆಗಿಬೇಕು ಅಂದರೆ ಸಸಿಯಿಂದ ಹೂವು ಆಗೋವರೆಗೂ ಎಷ್ಟು ತಿಂಗಳಾಗುತ್ತೆ ಸರ್ ಇದು?
ನೈಂಟಿ ಫೈವ್ ಡೇಸ್ ಆಗುತ್ತೆ, ninety five days hundred days.
Ninety five ಡೇಸಾ? ಹ್ಞೂ ನೈಂಟಿ ಫೈವ್ ಡೇಸ್ ಒಂದು ಮಗು ಥರ ನೋಡ್ಕೊಬೇಕು ನೀವು ಗಿಡನ.
ಹೌದು ಹೌದು
ಹ್ಞೂ, ಆಯಿತು ಸರ್. ಇವಾಗ ಅಲ್ಲಿ ನೀವು ತೋರಿಸಿರಿ ಗೋಲ್ಡ್ ವೆರೈಟಿದು, ಆ ಹೂವಕ್ಕೆ ಈ ಹೂವಕ್ಕೆ ರೇಟ್ ಏನು ಡಿಫ್ರೆನ್ಸ್ ಇದೆ ಸರ್?
ಸರ್, ಇದಕ್ಕೆ ಮ್ಯಾಕ್ಸಿಮಮ್ ಟು ಫಿಫ್ಟಿ ರುಪೀಸ್ ಇಲ್ಲ ತ್ರೀ ಹಂಡ್ರೆಡ್ ರುಪೀಸ್ ಇದೇ ಇರುತ್ತೆ.
ಓಕೆ, ಅದು ನೂರಿಪ್ಪತ್ತು ರೂಪಾಯಿ.
ಅದು ನೂರಿಪ್ಪತ್ತು ರೂಪಾಯಿ ಹೇಳೋದಕ್ಕಾಗಲ್ಲ, ಐವತ್ತು ರೂಪಾಯಿ ಆ ಥರ ಇರುತ್ತೆ
ಹಾಂ ಹಾಂ ಹ್ಞೂ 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 ಓಕೆ. ಏನಕ್ಕೆ ಈ ಒಂದು ಬೆಳೆಗೆ ಯಾಕೆ ಈ ಕಾಸ್ಟ್ಲಿ, ಅದಕ್ಕೆ ಯಾಕೆ ಕಮ್ಮಿ ರೇಟು?
ಸರ್. ಇದು ಅದು ನೀವು ನೋಡಿದ್ರಲ್ಲ ಇಳುವರಿ ಮೊಗ್ಗು ಗಿಡ ಯಾವ ಥರ ಇದೆ ಅಂತ, ಅದು ತುಂಬ ಜಾಸ್ತಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ನೋಡಿ ಇಷ್ಟೇ ಬಿಡೋದು, ಒಂದು ಗಿಡಕ್ಕೆಲ್ಲ ಒಂದು ಐವತ್ತರಿಂದ ಮೂವತ್ತರಿಂದ ನಲ್ವತ್ತು ಹೂವು ಬಿಡುತ್ತೆ.
ಹಾಂ ಹ್ಞೂ
ಒಂದು ಗಿಡಕ್ಕೆಲ್ಲ ಒಂದು ಅರ್ಧ ಕೆ ಜಿ ಹೂವು ಬರುತ್ತೆ ಅಷ್ಟೇ.
ಸೈಜ್ ಇದಕ್ಕೆ ಇದಕ್ಕೆ ಇದಕ್ಕಿಂತ ದೊಡ್ಡ ದಪ್ಪ ಇರುತ್ತಾ?
ಹಾಂ, ಇಲ್ಲ, ಇನ್ನೂ ಚಿಕ್ಕದಾಗೆ ಬರುತ್ತೆ.
ಹಾಂ ಹಾಂ ಫುಲ್ಲು.
ವೈಟ್ ಇರುತ್ತೆ ಇದೆಲ್ಲ ಫುಲ್ಲು, ಒಳಗಡೆ ಗ್ರೀನ್ ಇರುತ್ತೆ.
ಹಾಂ ಹಾಂ ಓಕೆ. ಅದು ಡೆಕೋರೇಷನಲ್ಲಿ ಯೂಸ್ ಮಾಡ್ತಾರಲ್ಲ ಅದು?
ಹಾಂ, ಡೆಕೋರೇಷನ್ಗೆ ಆಗುತ್ತೆ, ಹಾರಗಳು ಎಲ್ಲ ಮಾಡ್ತಾರೆ, ಎಲ್ಲ ಕಡೆಯೂ ಯೂಸ್ ಮಾಡ್ತಾರೆ.
ಹಾಂ ಹಾಂ,
ನೋಡೋಕೆ ತುಂಬ ಚೆನ್ನಾಗಿರುತ್ತೆ ಅದು.
ಅದಕ್ಕೆ ಕಾಸ್ಟ್ಲಿ ಅಂತೀರ?
ಹೌದು, ಇಳುವರಿ ಕಡಿಮೆ ಬರುತ್ತೆ ಅದು.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ
ಹಾಂ, ಅದರಿಂದ ಜಾಸ್ತಿ ಬೆ ಬೆಳೆಯೋದಕ್ಕಾಗಲ್ಲ.
ಹ್ಞೂ ಹ್ಞೂ
ಇವಾಗ ಇಷ್ಟಿಗೆಲ್ಲ ಒಂದು ಟನ್ನು ಒಂದೂವರೆ ಟನ್ ಹೂವು ಬರುತ್ತೆ ಅಷ್ಟೇ.
ಓಕೆ. ನೀವು ಆ ಗೋಲ್ಡ್ ಎಷ್ಟು ಎಕರೆಗೆ ಹಾಕಿದ್ದೀರಾ, ಇದೊಂದು ಎಷ್ಟು ಎಕರೆಗೆ ಹಾಕಿದ್ದೀರಾ?
ಅದೊಂದು ಅರ್ಧ ಎಕರೆ, ಇದೊಂದು ಹತ್ತು ಕುಂಟೆ ಅಷ್ಟೇ.
ಹ್ಞೂ ಹ್ಞೂ ಹತ್ತು ಕುಂಟೆಗೆ ಹಾಕಿದ್ದೀರಾ?
ಹೌದು
ಓಕೆ ಓಕೆ. ಆಮೇಲೆ ಇವ್ರದ್ದು ಇನ್ನೊಂದು ವೆರೈಟಿ ಹಾಕಿದ್ರಲ್ಲಿ ಕಲರ್ ಸೇವಂತಿಗೆ, ಅದೊಂದು ತೋರಿಸ್ತೀನಿ. ಅದು ಯಾವ ಥರ ಇದೆ ಅಂತ ಆಮೇಲೆ ತೋರಿಸ್ಕೊಡ್ತೀನಿ ವಿಡಿಯೋಲ್ಲಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ತುಂಬ ಅಂದರೆ ಕೀಳ್ಮಟ್ಟದಲ್ಲಿ ಬಂದಿದೆ ಇದು, ಅಂದರೆ ಚಿಕ್ಕ ಚಿಕ್ಕದಾಗಿ ಏನೂ ಬಂದೇ ಇಲ್ಲ ಇಳುವರಿ. ಯಾಕೆ ಸರ್ ಅದು?
ಸರ್, ಮಳೆ ಜಾಸ್ತಿ ಆಗ್ಬಿಟ್ಟು ನೀರು ನಿಂತ್ಕೊಂಡ್ಬಿಟ್ಟಿದೆ, ನೀವೇ ನೋಡ್ಬೋದು.
ಹಾಂ ಹಾಂ
ನೀರು ನಿಂತ್ಕೊಂಡ್ಬಿಟ್ಟಿದೆ, ಅದರಿಂದ ಅದಕ್ಕೆ ತೇವ ಜಾಸ್ತಿ ಆಗಿದೆ, ಅದರಿಂದ ಅದು ಬರೋದಿಲ್ಲ.
ಹಾಂ ಹಾಂ ಜಾಸ್ತಿ ತೇವಾನೂ ಆಗಬಾರ್ದು, ಜಾಸ್ತಿ ಬಿಸಿಲು ಬಂದರೆ ಏನಾಗಲ್ವಾ?
ಅದು ತೇವನೂ ಆಗಬಾರ್ದು. ಹೌದು, ಬಿಸಿಲು ಬಂದರೆ ಏನಾಗೋದಿಲ್ಲ.
ಹ್ಞೂ ಹ್ಞೂ
ತೇವ ಜಾಸ್ತಿ ಆದರೆ ಏನಾಗುತ್ತೆ ಅಂದರೆ ಭೂಮಿ ಎಲ್ಲ ಇದಾಗ್ಬಿಟ್ಟು ರೋಗ ಜಾಸ್ತಿ ಬರುತ್ತೆ, ಗಿಡ ಡೆವಲಪ್ಮೆಂಟ್ ಆಗೋದಿಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದರಿಂದ ನೋಡಿ ನೀವೇ ನೀರು ನಿಂತಿದೆ ಅಲ್ಲಿ.
ಹೌದು. ಒಟ್ಟಿನಲ್ಲಿ ಇದು ಒಂದು ಕೃಷಿನ ಮಳೆಗಾಲದಲ್ಲಿ ಮಾಡೋಕ್ಕಾಗಲ್ಲ ಇದು.
ಎಲ್ಲ ಮಾಡ್ಬೋದು, ಸ್ವಲ್ಪ ನಾವು ಅರ್ಜೆಂಟ್ ಅರ್ಜೆಂಟ್ ಮಾಡೋಕ್ಕೋಗಿ ಸ್ವಲ್ಪ ನೀರು ನಿಲ್ಲೋ ಥರ ಮಾಡಿಕೊಂಡ್ರೆ ಅದರಿಂದ ಸ್ವಲ್ಪ ನೀರು ನಿಂತ್ಬಿಟ್ಟಿದೆ.
ಹಾಂ ಹಾಂ ಇದು ನೀರಾವರಿ ಪದ್ಧತಿ ಹೇಗೆ ಸರ್? ಡ್ರಿಪ್ ಇರಿಗೇಷನ್ ಎಲ್ಲ ಅಂದರೆ ಪೈಪ್ ಮೂಲಕ ಡ್ರಿಪ್ ಹಾಕೋತೀರಾ?
ಹೌದು, ಡ್ರಿಪ್ಪು. ಹೌದೌದು ಹೌದು.
ಓಕೆ.
ಈಗ ಒಂದು ಬೆಡ್ಗೆ ಮೂರು ನಾರು ಉಣಿದ್ದೀರಿ, ಎರಡು ಪೈಪ್ ಹಾಕಿದ್ದೀರಿ.
ಹಾಂ ಹಾಂ ಹ್ಞೂ ಹ್ಞೂ ಓಕೆ. ಇದು ನೀರೆಲ್ಲ ನಿಮ್ಮದೇ ಸ್ವಂತ ಬೋರ್ ಇದೆ?
ಹೌದೌದು
ಹ್ಞೂ ಸರ್. ಇದೇನು ಸರ್ ಇದು ಮಿನಿ ಟ್ಯಾಕ್ಟ್ರಿ ಥರ ಇದೆ, ಇದರೆಲ್ಲ ಇದಿರೋ ಇದೇನಕ್ಕೆ ಯೂಸ್ ಮಾಡ್ತೀರಾ ನೀವು?
ಸರ್, ಇದು ಆ್ಯಕ್ಚುಲಿ ಟಿಲ್ಲರು.
ಹಾಂ ಹಾಂ
ನಾವು ಇದಕ್ಕೆ ಸ್ಪ್ರೇ ಮಿಷಿನ್ ಫಿಟ್ ಮಾಡಿಕೊಂಡು ಸ್ಪ್ರೇ ಮಾಡ್ಕೊತೀರಿ.
ಹಾಂ ಹಾಂ ಹಾಂ
ಔಷಧಿ ಇದಕ್ಕೆ ಸ್ಪ್ರೇಯಿಂಗ್ ಎಲ್ಲ ಇದರಲ್ಲೇ ಮಾಡ್ಕೊಳೋದು.
ಹಾಂ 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 okay okay.
ಹಾಂ, Tractor tiller use ಆಗುತ್ತೆ. ಇದಕ್ಕೆ ಡೋರ್ ಬರುತ್ತೆ, ಡೋರ್ ಹಾಕೊಂಡು ನಾವು ಮೇವು ಅದು ಇದು ಎಲ್ಲ ತರೋಕ್ಕೆ ಆಗುತ್ತೆ.
ಹ್ಞೂ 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 ಹ್ಞೂ
ನಮಗೆ ಆ್ಯಕ್ಚುಲಿ ಏನೂ ಕೆಲಸ ಇಲ್ಲ, ಅದರಿಂದ ಸ್ಪೇರ್ಗೆ ಇಟ್ಕೊಂಡಿದ್ದೀರಿ ಇದನ್ನ.
ಹ್ಞೂ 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 ಆಲ್ ಇನ್ ಒನ್ ಮಾಡ್ಕೊಬೋದು. ಇದು ಸ್ಪ್ರೇಯರ್ ಯಾವಾಗ ಬೇಕು ಅವಾಗ ಲೋಡ್ ಎತ್ತೋದು ಎಲ್ಲ ಮಾಡ್ಕೊಬೋದು.
ಹೌದು ಹೌದು ಹೌದು. ಹಾಂ,
ಇದೊಂದು ಚೆನ್ನಾಗಿದೆ ಚಿಕ್ಕದಾಗಿ, ಅಂದರೆ ಎಲ್ಲ ಕಡೆ ಕ್ಯಾರಿ ಮಾಡಿಕೊಂಡು ಮಾ ನೀಟಾಗಿ ಮಾಡ್ಕೊಬೋದು.
ಹೌದೌದು ಹೌದು.
ಹ್ಞೂ ಚೆನ್ನಾಗಿ ಮಾಡ್ತಾಯಿದ್ದೀರ ಸರ್. ಅದೊಂದು ನೋಡ್ಕೊಬರೋಣ ನಿಮ್ದು ಇನ್ನೊಂದು ವೆರೈಟಿ, ಸೊ ಅದು ಯಾವ ಥರ ಇದೆ ಅಂತ.
ಹಾಂ, ಹೂವು ಎಲ್ಲ ಸ್ವಲ್ಪ ಖಾಲಿ ಆಗಿದೆ ಅದು.
ಹಾಂ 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 ಸರ್, ಇದೊಂದು ಯಾವ ವೆರೈಟಿ ಸರ್ ಇದು?
ಸರ್, ಇದು ಕಾರ್ಡಿಲಾ ಪಿಂಕ್ ಅಂತ.
ಓಕೆ.
ಪ ಪರ್ಪ್ ಇದು ಕಲರ್ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ.
ಅದು ಅದು ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಇದು? ಹಾಂ ಹಾಂ ಹ್ಞೂ ಹ್ಞೂ ಹಾಂ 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 ಹ್ಞೂ ಹ್ಞೂ
ಪರ್ಪಲ್ ಅಂತ ಹೇಳ್ತಾರಲ್ವ, ಅದರಲ್ಲೇ ಕ್ರಾಸ್ ಇದು, ಕಾರ್ಡಿಲಾ ಪಿಂಕ್ ಅಂತ. ಹೂವು ಎಲ್ಲ ತುಂಬ ಖಾಲಿ ಆಗೋಯ್ತು, ಇದೆಲ್ಲ ಲಾಸ್ಟ್ ಆಗೋಗಿದೆ.
ಎಷ್ಟು ಕಟ್ಟಿಂಗ್ ಆಗಿದೆ ಸರ್ ಇದು?
ಇದು ಒಂದು ಹತ್ತು ಕಟ್ಟಿಂಗ್ ಆಗಿದೆ.
ಹತ್ತು ಕಟ್ಟಿಂಗ್ ಆಗಿದೆಯಾ? ಹತ್ತು ಕಟ್ಟಿಂಗ್ ಆದರೂ ಎಷ್ಟಿದೆಯಾ?
ಹೌದು, ಹತ್ತು ಸರಿ ಮಾ ಹತ್ತು ಹದಿನೈದು ಸರಿ ಹೋಗಿದೆ ಮಾರ್ಕೆಟ್ಗೆ.
ಹಾಂ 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 ಇದೇನು ರೇಟ್ ಇದೆ ಮಾರ್ಕೆಟಲ್ಲಿ?
ಇದು ಇದು ಚೆನ್ನಾಗಿರುತ್ತೆ, one twenty, one thirty, one forty,
One twenty. ಹ್ಞೂ ಹ್ಞೂ
two hundred ಗಂಟ ಹೋಗುತ್ತೆ.
ಹಾಂ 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 ಹಾಂ
ಸ್ವಲ್ಪ ಡಿಮ್ಯಾಂಡ್ ಇರಬೇಕಷ್ಟೆ. ಇದು ಈ ಹೂವು ಮಾರ್ಕೆಟ್ಗೆ ಹೋಗ್ತಾ ಇದ್ದಂಗೆ ತೊಗೊಂಬಿಡ್ತಾರೆ, ಕಲರೆಲ್ಲ ಚೆನ್ನಾಗಿರುತ್ತೆ ಅಂತ.
ಓಕೆ. ಹ್ಞೂ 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 ಕಲರ್ಸ್ ನೋಡೋಕೆ ಚೆನ್ನಾಗಿದೆ, ಒಂದು ಅಟ್ರಾಕ್ಷನ್ ಇದೆ ಜನಕ್ಕೆ ಅಂತ.
ಹೌದು ಹೌದು. ಹಾಂ,
ಸರ್ ಅದೇ ನೀವು ಹೇಳಿದ್ರಿ ಅಲ್ಲಿ ಗೋಲ್ಡನ್ ಹಾಕಿದ್ದೀರಿ, ವೈಟ್ ಹಾಕಿದ್ದೀರಾ. ಈ ಒಂದು ಹೂವು ಕಾಡಿಲ್ಲ ವೈಟ್ ಅಂತ ಏನು ಹೇಳ್ತೀರಾ, ಕಾಡಿಲ್ಲ ಪಿಂಕ್ ಏನು ಹೇಳ್ತಿದ್ದೀರಾ, ಇದು ನಾನು ರೇರ್ ನೋಡಿರೋದು, ತುಂಬ ಮಾರ್ಕೆಟಲ್ಲೂ ನೋಡಿಲ್ಲ ಮತ್ತು ಬೇರೆಯವ್ರು ಬೆಳೆಯೋದು ನೋಡಿಲ್ಲ.
ಕಾರ್ಡಿಲಾ ಪಿಂಕ್. ಹೌದು
ಬಟ್ ನೀವೊಂದು ಬೆಳೀತಾ ಇದ್ದೀರಾ, ಏನಕ್ಕೆ ಸರ್ ಇದು?
ಸರ್, ಇದರಲ್ಲಿ ಪರ್ಪಲ್ ಅಂತ ಬರ್ತಾಯಿತ್ತು.
ಹಾಂ ಹಾಂ
ಈಗ ಅದನ್ನೇ ನಾರನ್ನ ಇದು ಮಾಡಿಬಿಟ್ಟು ಏನು ಮಾಡಿದ್ದಾರೆ, ಈಗ ಹೊಸ್ದಾಗಿ ಅಂದರೆ ಬಿಟ್ಟಿದ್ದಾರೆ ಒಂದು ವರ್ಷದಿಂದ.
ಹ್ಞೂ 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 ಹ್ಞೂ
ನಮಗೂ ಹೊಸ್ದಾಗಿ ಪರಿಚಯ ಆಗಿದ್ದು, ನಾವೆಲ್ಲೋ ಒಂದು ಹತ್ರ ನೋಡಿದ್ರಿ, ಆದ್ದರಿಂದ ನಾವು ನೋಡೋಣ ಅಂತ ಹೇಳ್ಬಿಟ್ಟು ಈ ಸರಿ ಮಾಡಿದ್ದೀರಿ.
ಹ್ಞೂ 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 ಹಾಂ ಹಾಂ
ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಆದಾಯನೂ ಬಂದಿದೆ. ನೆಕ್ಸ್ಟು ನಾವು ಅಲ್ಲಿ ಐಶ್ವರ್ಯ ಇದೆಯಲ್ಲ, ಅಲ್ಲೆಲ್ಲ ಇದೇ ವೆರೈಟಿನೇ ಹಾಕೋದು ನಾವು.
ಹ್ಞೂ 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 ಓಕೆ ಓಕೆ. ಸೊ ಇಲ್ಲಿಗೆ ನಮ್ಮದೊಂದು ಈ ಒಂದು ಫ್ಲವರ್ ಜರ್ನಿ ಮುಗಿಸ್ತಾ ಇದ್ದೀರಿ ಈ ವಿಡಿಯೋನ. ಸೊ ನಿಮಗೇನಾದ್ರು ಒಂದು ಸೇವಂತಿಗೆ ಬೆಳಿಬೇಕು ಅಂದರೆ ಸೊ ಒಂದು ಏನೇನು ಕ್ರಮ ತೊಗೊಬೇಕು ಮತ್ತು ಯಾವ ರೀತಿ ಒಂದು ರೋಗ ಇದೆ ಅದು ಫುಲ್ ಇನ್ಫಾರ್ಮೇಷನ್ ಇದೆ ವಿಡಿಯೋಲ್ಲಿ. ಸೊ ನಿಮ್ಗೇನಾದ್ರು ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ರೈತರ ರೈತ ಮಿತ್ರರ ಜೊತೆ, ಮತ್ತು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು. ಸೊ ನಾವು ಸೊ ನಮ್ಮ ರಾಕೇಶ್ ಅವ್ರು ನೀವು ನೋಡ್ತಾ ಇರ್ಬೋದು, ನಾವು ಒಂದು ವಿಡಿಯೋ ಮಾಡ್ತೀರಿ ಅಂತ ಹೇಳಿದ್ದಕ್ಕೆ ತುಂಬ ಪ್ರೋತ್ಸಾಹ ಮಾಡಿ ನಮಗೂ ಒಂದು ಸ್ವಲ್ಪ ಹೂವು ಕಿಟ್ಕೊಟ್ಟಿದ್ದಾರೆ. ಇದೇ ನಮ್ಮ ರೈತರ ರೈತ ಮಿತ್ರರಂದರೆ ಇದೇ ಒಂದು ಪ್ರಿಯ. ಯಾರೇ ಒಬ್ಬರು ಒಂದು ಮನೆ ಹತ್ರ ಹೋಗಲಿ, ಅವ್ರು ಏನೇ ಬೆಳೆದಿದ್ರು ಒಂದು ಅವ್ರ ಕೈಯಲ್ಲಿರೋ ಒಂದು ಸಹಾಯ ಮಾಡ್ತಾರೆ. ತುಂಬ ಖುಷಿಯಾಯಿತು. ಸೊ ಇಲ್ಲಿಗೆ ಒಂದು ವಿಡಿಯೋ ಮುಗಿಸ್ತಾ ಇದ್ದೀರಿ. ಧನ್ಯವಾದ.